ನಾ ಚೆನ್ನಮ್ಮ ಸರ್ಕಲ್ ಇಂದ ಬಿದ್ನಾಳ್ ಕ್ರಾಸಿಗೆ ಬರಾಕುಂತಿದ್ದೆ. ಬರುವಾಗ ಆಲ್ಮೋಸ್ಟ್ ಒಂದ್ ಐದ್ಲಿಂತ್ರ ಆರು ಆಟೋಗಳು ನೋಡಿದೆ. ಎಲ್ಲಾರು 500, 200, 150, ಮನ್ಸಿಗೆ ಬಂದಂಗ ರೇಟ್ ಹೇಳಕ್ ಕುಂತ್ರ. ಮತ್ತ ನಮ್ ಫ್ರೆಂಡ್ ಒಬ್ರ, ನಮ್ಮ ಯಾತ್ರಿ ಡೌನ್ಲೋಡ್ ಮಾಡ್ಕೊರಿ, ಅದ್ರೊಳಗ ಡೈರೆಕ್ಟ್ ಏನ್ ಬ್ರೋಕರೇಜ್ ಇರಂಗಿಲ್ಲ, ಡೈರೆಕ್ಟ್ ಇದ ಆಟೋಗಳಿಗೆ ಇದಾಗತ್ತ, ಜಾಸ್ತಿ ಕಮಿಷನ್ ಇರಂಗಿಲ್ಲ, ಒಳ್ಳೆ ಫೇರ್ ಇರುತ್ತ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಯಾತ್ರಿ ನಾನು ಡೌನ್ಲೋಡ್ ಮಾಡಿ ಅದ್ರೊಳಗ್ ಬಂದೆ. ಜಸ್ಟ್ 65 ರುಪೀಸ್ ತಗೊಂಡ್ರು ಅವರು ಚೆನ್ನಮ್ಮ ಸರ್ಕಲ್ ಇಂದ ಬಿದ್ನಾಳ್ ಕ್ರಾಸಿಗೆ. ಸೊ ಇದೆಲ್ಲ ಪಬ್ಲಿಕ್ ಬಾಳ ಯೂಸ್ ಆಗುತ್ತಾ. ಏನ್ ರೊಕ್ಕ ಜಾಸ್ತಿ ಇಸ್ಕೊಂತಾರಲ್ಲ ಅವ್ರ ಕಡೆಯಿಂದ ನಮ್ಗೆ ಒಂದು ಇದಾಗುತ್ತಾ, ಸೇಫ್ನು ಇರುತ್ತಾ. ಸೊ ನಮ್ಮ ಹುಬ್ಳಿ ಈಗ ಡೆವಲಪ್ ಆಗ್ಬೇಕಂದ್ರ ನಮ್ಮ ಇಂಥವೆಲ್ಲ ನಮ್ಮ ಯಾತ್ರಿ ಆ್ಯಪ್ಗಳನ್ನ ಸಪೋರ್ಟ್ ಮಾಡಬೇಕು. ಆಲ್ಮೋಸ್ಟ್ ನಾವು ಪಬ್ಲಿಕ್ನು ಅವ್ರಿಗೆ ಸಪೋರ್ಟ್ ಮಾಡಬೇಕು. ಸೊ ನಮ್ಮ ಕಡೆಯಿಂದ ಕಮಿಷನರ್ ಸರ್ ಅವ್ರಿಗೆ ಇದು ಏನಂದ್ರ, ಇವ್ರಿಗೆ ಸಪೋರ್ಟ್ ಮಾಡಿ, ನಮ್ಮ ಯಾತ್ರಿಗೆ ಡೆವಲಪ್ ಮಾಡಿ, ಇದು ಮಾಡಿ, ಸಪೋರ್ಟ್ ಮಾಡಕ್ ಹೇಳಿ ಅಂತ ಹೇಳಕ್ ಇಷ್ಟಪಡ್ತೀನಿ.